ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಇಷ್ಟೊಂದು ಅಂಟ್ಕೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ವಾರ್ಡ್ರೋಬ್ ಕೆಲಸ ಎಲ್ಲ ಮುಗ್ದಿದೆ, ರೂಮ್ ಕೆಲಸ ಎಲ್ಲ ಮುಗೀತು. ಈಗ ಕೆಲಸ ಇನ್ನೊಂದು ಸ್ವಲ್ಪ ಬಾಕಿ ಇದೆ. 3 ಡೇಸಿಂದ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋದು. ಬಟ್ಟೆ ಮುಡ್ಚೋದು ಅಂದೆ ಫುಲ್ ವಾರ್ಡ್ರೋಬ್ ಕ್ಲೀನ್ ಮಾಡೋದೆಲ್ಲ ಆಯಿತು. ಇನ್ನು ಉಳಿದಿರೋದು ಹಾಲು ಮತ್ತು ಕಿಚನ್ನು, ಅಡುಗೆ ಮನೆ, ಅದೆಲ್ಲ ಕ್ಲೀನ್ ಮಾಡಿದ್ರೆ ನನ್ನ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತದೆ. 3 ಡೇಸಿಂದ ಇದೇ ಆಗಿದೆ. ಆ್ಯಕ್ಚುಲಿ ನಾನು ವಾರ್ಡ್ರೋಬ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದರಿಂದ ಬರೀ ಹಾಲು ಮತ್ತು ಕಿಚನ್ದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಯಿತು. ಅದು ಯಾವ ಥರ ಡೀಪ್ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಕ್ಲೀನ್ ಮಾಡ್ತಾ ಇದ್ದಾಗೆ ನೋಡ್ತಾ ಇರ್ಬೋದು, ಮಕ್ಕಳದ್ದು ಗೋಲ್ಕ ಡಬ್ಬ ನೋಡಿದೆ. ನಮ್ಮ ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಇದೇ ಥರ ಗೋಲ್ಕ ಡಬ್ಬ ಮಾಡ್ತಿದ್ದೋ. ಈಗ ಏನು ಮಾಡ್ತಾರೆ, ಯಾರಾದರೂ ನಮ್ಮ ಅಂದರೆ ಮನೆಗೆ ನೆಂಟರು ಇಷ್ಟರು ಅಂತ ಬಂದವರು ಮಕ್ಕಳಿಗೆ ದುಡ್ಡು ಕಾಸೆಲ್ಲ ಕೊಡ್ತಾ ಇರ್ತಾರೆ. ಆ್ಯಕ್ಚುಲಿ ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ಆ ಡ್ಯಾಡಿ, ನನ್ನ ತಮ್ಮ, ಈ ಥರ ನನ್ನ ಫ್ಯಾಮಿಲಿ ಯಾರ್ಯಾರು ಬಂದರೆ ನೋಡೋಕೆ ಬಂದಾಗೆಲ್ಲ ಮಕ್ಕಳಿಗೆ ಕಾಸು ಕೊಡ್ತಾರೆ. ಅದನ್ನೇನು ಮಾಡ್ತಾರೆ, ಇತ್ತೀಚೆಗೆ ಗೋಲ್ಕ ಡಬ್ಬ ತೊಗೊಂಡು ಮಡಿಕೊಂಡಿದ್ದಾರೆ, ಅದಕ್ಕೆಲ್ಲ ಹಾಕಿ ಕೂಡಿಸ್ಕೊಂಡು ನಾನು ಅದು ತಗೊಳ್ತೀನಿ ಮಮ್ಮಿ, ಇದು ತಗೊಳ್ತೀನಿ ಮಮ್ಮಿ ಅಂತ ಹೇಳ್ತಾರೆ. ನಮ್ಮ ಚಿಕ್ಕ ವಯಸ್ಸಲ್ಲೂ ಅದೇ ಥರ ಇತ್ತು, ಖುಷಿ ಆಗುತ್ತೆ ನೋಡಿದ್ರೆ ಆ ಥರ. ಇದೇನಪ್ಪ ಇಷ್ಟೊಂದು ಸ್ಟಾಕ್ ಮಡಿಕೊಂಡಿದ್ದೀನಿ ಅಂತ ನೋಡ್ತಾ ಇರ್ಬೋದು. ಪಾತ್ರೆ ಬೆಳಗು ಜುಂಗು, ಪೇಸ್ಟು, ಸೋಪ್ ಎಲ್ಲನೂ. ಅಂದರೆ ಹಸ್ಬೆಂಡು ಹೊರಗಡೆ ಡ್ಯೂಟಿಗೆ ಹೋದಾಗ ಅಥವಾ ನಾನು ಡ್ಯೂಟಿಗೆ ಹೋದಾಗ ಮನೆ ಸಾಮಾನು ಎಮರ್ಜೆನ್ಸಿ ಬೇಕು ಅಂದಾಗ ತೊಗೊಂಡು ಬರೋಕ್ಕಾಗಲ್ಲ ಅಂತ ಹೇಳಿದಾಗ ಈ ಥರ ಏನು ಮಾಡ್ತೀನಿ, ಎಲ್ಲನೂ ಒಂದೊಂದು ಸ್ವಲ್ಪ ಸ್ಟಾಕ್ ಮಾಡಿಕೊಂಡಿರ್ತೀನಿ. ಯಾಕೆಂದರೆ ಪದೇ ಪದೇ ಅಂಗಡಿಗೆ ಅಥವಾ ಶಾಪ್ಗೆ ಹೋಗಿ ತರೋಕ್ಕಾಗ್ದೇ ಇದ್ದಾಗ ಈ ರೀತಿ ನಾನು ಸ್ಟೋರೇಜ್ ಮಾಡಿ ಮಡಿಕೊಳ್ತೀನಿ. ಪ್ರತಿಯೊಂದೂ ಅಷ್ಟೇ, ಏನೇ ಆದರೂ ಒಂದು ಸ್ವಲ್ಪ ಜಾಸ್ತಿ ಇರಲಿ, ಎಮರ್ಜೆನ್ಸಿ ತೀರೋದಾಗ ಹೋಗಿ ತರೋಕ್ಕಾಗಲ್ಲ ಅಂತ ಹೇಳಿ ಈ ಥರ ಎಲ್ಲನೂ ಪ್ರತಿಯೊಂದು ಮನೆ ಐಟಮ್ ಎಲ್ಲನೂ ಒಂದು ಸ್ವಲ್ಪ ಜಾಸ್ತಿ ಸ್ಟೋರೇಜ್ ಮಾಡ್ಕೊಳ್ತೀನಿ, ಈಸಿ ಆಗುತ್ತೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಪ್ರತಿಯೊಂದು ಹೆಣ್ಮಕ್ಳು ಕೂಡ ಹಬ್ಬ ಮಾಡಿದಾಗ ಎಲ್ಲರೂ ಪ್ರತಿಯೊಬ್ಬ ಹೆಣ್ಮಕ್ಳು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಅನುಕೂಲ ತಕ್ಕಂಗೆ ಅವ್ರು ಮಾಡ್ತಾರೆ. ಆ್ಯಕ್ಚುಲಿ ನಾನೇನು ವರಮಹಾಲಕ್ಷ್ಮಿ ಹಬ್ಬ ಗ್ರ್ಯಾಂಡಾಗಿ ಮಾಡಲ್ಲ. ನಾನು ಲಕ್ಷ್ಮಿ ಎಲ್ಲ ಕುಣಿಸಿ, ಸೀರೆ ಎಲ್ಲ ಡ್ರಾಪ್ ಮಾಡಿ ಅಥವಾ ಸೀರೆ ಎಲ್ಲ ಉಡಿಸಿ ಆ ಥರ ಏನು ಮಾಡೋಕ್ಕೋಗಲ್ಲ. ಪ್ರತಿಯೊಂದೂ ಅಂದರೆ ಎಲ್ಲ ಹಣ್ಣು ಆಗಿರ್ಬೋದು ಅಥವಾ ಸ್ವೀಟ್ ಆಗಿರ್ಬೋದು, ಅರ್ಶಿನ ಕುಂಕುಮ ಬಳೆ ಪ್ರತಿಯೊಂದು ಮಡಗ್ತೀನಿ. ಬಟ್ ಸೀರೆ ಡ್ರಾಪಿಂಗ್ ಮಾಡಿ ಪೂಜೆ ಮಾಡಲ್ಲ. ಏಕೆಂದರೆ ನಮ್ಮ ಮನೆತನದಲ್ಲಿ ಅಂದರೆ ನಮ್ಮ ಅತ್ತೆ ಮನೇಲಿ ಯಾರೂ ಆ ರೀತಿ ಮಾಡಿಲ್ಲ ಅಂತ ಹೇಳ್ತಿದ್ರು. ಅತ್ತೆ ಬೇಡ, ನೀನು ಯಾವಾಗ ಅಂದರೆ ನೀನು ಯಾವ ಥರ ಮಾಡ್ತೀಯ ವರಮಹಾಲಕ್ಷ್ಮಿ ಹಬ್ಬನ ಆ ಥರನೇ ಸಿಂಪಲಾಗಿ ಮಾಡ್ಕೊ, ನಮ್ಮದ್ರಲ್ಲಿ ಏನೂ ಮಾಡಿಲ್ಲ, ಆ ಥರ ಮಾಡಬೇಡ ಅಂತ ಹೇಳಿದ್ರು. ಹಿರಿಯವ್ರ ಮಾತು ಕೇಳಬೇಕಲ್ಲ, ಅವರು ಏನಾದ್ರು ಅವ್ರದ್ದೊಂದು ರೂಲ್ಸ್ ಅಂತ ಇರುತ್ತೆ ಅಥವಾ ಏನೋ ಆಗುತ್ತೆ ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ನನಗೆ ಯಾವ ಥರ ಆಗುತ್ತೆ ಅಷ್ಟು ಮಾಡಿದ್ದೀನಿ ಅಷ್ಟೇ. ಈಗ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಮಗಳು ಕೂಡ ಒಂದೊಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತಾ ಇದ್ಲು. ಹಾಗೆ ಈಗ ಮಕ್ಕಳಿಗೆ ಟೆಸ್ಟ್ ಬೇರೆ, ಮತ್ತೆ ಟೆಸ್ಟು FA 2 SA 1 start ಆಗಿದೆ. ಅವರು ಕೂಡ ಓದ್ಕೊಳ್ತಾ ಇದ್ರು. ಅವ್ರನ್ನೇನು ನಾನು ಜಾಸ್ತಿ ಕರೆಯೋಕ್ಕೆ ಹೋಗಲಿಲ್ಲ. ಮಗಳು ಒಂದೊಂದು ಸ್ವಲ್ಪ ಮಾಡಿಕೊಡ್ತಾ ಇದ್ಲು. ನಾನೀಗ ಹಾಲೆಲ್ಲ ಕ್ಲೀನ್ ಆದಮೇಲೆ ಈಗ ಅಡುಗೆ ಮನೆ ಫುಲ್ಲು ಬಂದಿದ್ದೀನಿ.
ಹಾಗೆ ನನಗೆ ಟೈಮ್ ಇಡೋ ಕೆಲಸ ಅಂದರೆ ಕಿಚನ್ದೊಂದೇ. ಯಾಕೆಂದರೆ ಅಡುಗೆ ಮಾಡ್ತಾನೆ ಇರ್ತೀವಿ, ಆಯಿಲೆಲ್ಲ ಆರಿರುತ್ತೆ, ಅದೊಂದು. ಇನ್ನು ಚಿಮ್ನಿ ಕೂಡ ನಾನು ಆ್ಯಡ್ ಮಾಡಿಲ್ಲ, ಅಂದರೆ ಚಿಮ್ನಿ ಹಾಕ್ಸಿಲ್ಲ, ಪಾಯಿಂಟ್ ಔಟ್ ಬಿಟ್ಟಿದ್ದೀವಿ, ಬಟ್ ಇನ್ನೂ ಅದನ್ನು ಕೆಲಸ ಇನ್ನೂ ಮಾಡಿಲ್ಲ. ಇನ್ನೂ ಮನೆ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿಸೋದಿದೆ ಇನ್ನೂ, ಅಂದರೆ ಒಂದು ಸ್ವಲ್ಪ ಐಟಮ್ಗಳು ತರಬೇಕು. ಒಂದೊಂದಾಗಿ ಅಮೌಂಟ್ ಆದಾಗ ಒಂದೊಂದಾಗಿ ತಂದು ಅದನ್ನು ರೆಡಿ ಮಾಡ್ಕೊಳ್ತೀನಿ. ಎಲ್ಲನೂ ಸಡನ್ನಾಗಿ ತರೋಕ್ಕಾಗಲ್ಲಲ್ವ, ಅದಕ್ಕೋಸ್ಕರ ನನಗೆ ದೊಡ್ಡ ಕೆಲಸ ಅಂತ ಅನಿಸಿದ್ರೆ ಅಡುಗೆ ಮನೆ. ಏಕೆಂದರೆ ಎಲ್ಲದು ವಾರ್ಡ್ರೋಬೆಲ್ಲ ಮಾಡಿಸಿದ್ದೀನಿ, ಅದೆಲ್ಲನೂ ನೀಟಾಗಿ ಬಿಚ್ಚಿ ಅದೇನಿದೆ ಎಲ್ಲನೂ ಎಲ್ಲನೂ ಬಿಚ್ಚಬೇಕು, ಡ್ರಾಯೆಲ್ಲನೂ ಬಿಚ್ಚಿ ಒಳಗಡೆಲ್ಲ ಜಿರಳೆ ಪರಳೆ ಎಲ್ಲ ಸೇರ್ಕೊಂಡಿದ್ದೆಲ್ಲ ನೀಟಾಗಿ ತೆಗ್ದು ಮಾಡೋದೇ ನನಗೆ ಕೆಲಸ ಅಂತ ಅನಿಸೋದು. ಅದಕ್ಕೋಸ್ಕರ ಇದು ನಾನು ಲಾಸ್ಟಲ್ಲಿ ಇಟ್ಕೊಳ್ತೀನಿ, ಅಡುಗೆ ಮನೆ ಆಗಲಿ ಮತ್ತೊಂದು ಹಾಲೆಲ್ಲ ಆಗಲಿ ಅದೆಲ್ಲನೂ. ಯಾಕೆಂದರೆ ಒಂದೇ ಸತಿ ಮಾಡೋಕ್ಕಾಗಲ್ಲ ಅಂತ 3 ಡೇಸ್ ಆಯಿತು, ಬಟ್ ಎಲ್ಲ ಕೆಲಸ ಒಟ್ಟಿಗೆ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ.
ಹೌದು ಫ್ರೆಂಡ್ಸ್, ಮಮ್ಮಿ ಎಷ್ಟು ತುಂಬ ಟಯರ್ಡ್ ಆಗಿಬಿಟ್ಟಿದ್ದಾರೆ ಅಂತ 3 ದಿನದ ಬರೀ ಕೆಲಸನೇ ಮಾಡ್ತಾ ಇದ್ದಾರೆ. ಬೇಕಾದ್ರೆ ಮುಖ ನೋಡಿ ಒಂದ್ಸಲಿ. ಮಮ್ಮಿ ಈ ಕಡೆ ತಿರ್ಗೋ, ನೋಡಿದ್ರಲ್ಲ ಎಷ್ಟೊಂದು ಟಯರ್ಡ್ ಆಗಿಬಿಟ್ಟಿದ್ದಾರೆ ಅಂತ. ಏಕೆಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ. 3 ಡೇಸಿಂದ ಬರೀ ಫುಲ್ ಟಯರ್ಡ್ ಆಗೋದೇ ಆಗಿಬಿಟ್ಟಿದೆ. ಇದು ಲಾಸ್ಟು ಕಿಚನ್ ಒಂದು ಕ್ಲೀನ್ ಮಾಡಿದ್ರೆ ಮುಗೀತದೆ. ಇನ್ನು ಹಾಫ್ ಆನ್ ಅವರು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ತೋರಿಸ್ತಾರೆ ಹೆಂಗೆ ಕಾಣಿಸ್ತಾ ಇದೆ ಅಂತ ಮನೆ ಎಲ್ಲನೂ. ಲಾಸ್ಟಲ್ಲೆಲ್ಲ ತೋರಿಸ್ತಾರೆ.
ನಾನು ಪಾಡಿಗೆ ನಾನು ಕೆಲಸ ಮಾಡ್ತಾಯಿದ್ರೆ ಮಗಳು ನನ್ನ ಆಡ್ಕೊಳ್ತಾ ಇದ್ದಾಳೆ, ಮಮ್ಮಿ 3 ದಿನದಿಂದ ಕೆಲಸ ಮಾಡ್ತಾನೆ ಇದೀಯ, 11:30 12 ಗಂಟೆ ಆಗುತ್ತೆ ನಿಮ್ಮ ಮನೆ ಕೊಡೋದು ಅಂತ. ಬಟ್ ನೋಡ್ತಾ ಇರ್ಬೋದು ನೀವೇ, ಕೆಲಸ ಅಂತ ಬಂದಾಗ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಡ್ಯೂಟಿ ಮುಗಿಸ್ಕೊಂಡು ಬಂದು ನಾನು ಮಾಡೋಕೆ ನಿಂತ್ಕೊಂಡ್ರೆ ಕೆಲಸ ಬೇಗ ಬೇಗ ಆಗಲ್ಲ ಅಂತ ಒಂದು ಸ್ವಲ್ಪ ಟೈಮ್ ಆದಾಗ ಟೈಮ್ ಆದಾಗ ಮಾಡ್ಕೊಂಡು ಮಲಿಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ. ಯಾಕಂದರೆ ಎಲ್ಲನೂ ಒಟ್ಟಿಗೆ ಕೆಲಸ ಮಾಡೋದ್ರಿಂದ ನಮಗೆ ಟಯರ್ಡ್ ಅಂತ ಅನಿಸುತ್ತೆ. ನಾನು ಇದೇ ಹಬ್ಬ ಅಂತ ಏನಿಲ್ಲ, ನಾನು ಹೇಳ್ದಂಗೆ ನಾನು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ನಾನು ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲಾಗಿ ನಿಮ್ಗೆ ಹೇಳ್ದೆ ಯಾವ ರೀತಿ ಮಾಡ್ತೀನಂತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಯಾವ ಥರ ಹಬ್ಬ ಮಾಡಿದೆ ಅಂತಲೂ ಕೂಡ ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಪ್ರತಿಯೊಂದು ಹಬ್ಬ ಬರಲಿ, ಗೌರಿ ಹಬ್ಬ, ದೀಪಾವಳಿ ಹಬ್ಬ, ಅಥವಾ ಆಯುಧ ಪೂಜೆ, ಪ್ರತಿಯೊಂದು ಹಬ್ಬ ಬಂದಾಗೂ ಕೂಡ ಮನೇನ ನಾನು ಡೀಪ್ ಕ್ಲೀನ್ ಮಾಡ್ತೀನಿ. ನಾವು ಹೇಗಿರ್ತೀವಿ ಅದೇ ಥರ ಮನೆಯೆಲ್ಲ ಕ್ಲೀನಾಗಿ ಮಡಿಕೋಬೇಕು ಅನ್ನೋದು ನನ್ನ ಒಂದು ರೀತಿ ನೀತಿ ಅಷ್ಟೇ. ಪ್ರತಿಯೊಬ್ಬ ಹೆಣ್ಮಕ್ಳು ಅಷ್ಟೇ, ಎಷ್ಟೇ ಕೆಲಸದಿಂದ ಬಂದು ಟಯರ್ಡ್ ಆಗಿದ್ರು ಕೂಡ ಹೆಣ್ಮಕ್ಳು ಪ್ರತಿಯೊಬ್ಬರು ಮನೆ ನೀಟಾಗಿ ಮಡಿಕೊಂಡು ಮನೇನ ಸ್ವಚ್ಛಾಗಿ ಇಟ್ಕೊಳ್ತಾರೆ. ನಾನು ಅಷ್ಟೇ, ಹಬ್ಬ ಅಂತ ಏನಿಲ್ಲ, ಏನಾದರೂ ಕೆಲಸ ಫ್ರೀ ಇದ್ದಾಗ ಕೂಡ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಯಾಕೆಂದರೆ ನಾವು ಯೂಸ್ ಮಾಡೋ ಪ್ರತಿಯೊಂದು ವಸ್ತು ನೀಟಾಗಿ ಇರಬೇಕು ಅನ್ನೋದು ಅದಕ್ಕೋಸ್ಕರ ನಾನು ಈ ಹಬ್ಬ ಆ ಹಬ್ಬ ಅಂತನೇನಿಲ್ಲ, ಟೈಮ್ ಫ್ರೀ ಯಾವಾಗ ಸಿಗುತ್ತೋ ಅವಾಗೆಲ್ಲ ಈ ಥರ ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀನಿ. ಯಾಕೆಂದರೆ ಅಡುಗೆ ಮನೆ ಅಂತೂ ತುಂಬಾ ಗಲೀಜಾಗ್ತಾನೆ ಇರುತ್ತೆ, ಎಣ್ಣೆ ಅಡುಗೆ ಮಾಡಿದಾಗೆಲ್ಲ ಎಣ್ಣೆ ಎಲ್ಲ ಆರಿರೋದೆಲ್ಲ ಇರುತ್ತೆ. ಅದರಿಂದ ಪ್ರತಿ ವಾರ ಮಾಡಿದಾಗೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ ಡೀಪ್ ಕ್ಲೀನ್ ಈ ಥರ ಡ್ರೈ ಎಲ್ಲ ಬಿಚ್ಚೋಕ್ಕೆ ಆಗಲ್ಲ, ಯಾಕೆಂದರೆ ಸಂದೇನೂ ಡ್ರೈ ಎಲ್ಲ ಬಿಚ್ಚಿ ಅದೆಲ್ಲನೂ ಸೇರ್ಸೋಕ್ಕೆ ಕಷ್ಟ ಅಂತ ಅನಿಸುತ್ತೆ. ಹಸ್ಬೆಂಡ್ ಇದ್ದರೆ ಅವರೇ ಎಲ್ಲನೂ ನೀಟಾಗಿ ಅದನ್ನು ರಿಮೂವ್ ಮಾಡಿಕೊಡ್ತಾರೆ, ಅವ್ರು ಇಲ್ಲ ಅಂತಂದರೆ ನಾನೇ ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡೋದು ಈಸಿ, ಬಟ್ ಹಾಕೋದು ಕಷ್ಟ. ಏನಾದರೂ ಜಾಸ್ತಿ ಅಂದರೆ ನಾವು ಸತ್ತು ಸೋತ್ಕ ಇದ್ದಾಗ ಈ ಥರ ಡೀಪ್ ಕ್ಲೀನ್ ಮಾಡಿದಾಗ ಏನು ಮಾಡ್ತೀವಿ, ಪ್ರತಿಯೊಂದನ್ನು ಕೂಡ ನೀಟಾಗಿ ಡ್ರಾಯಲನ್ನು ತೊಳೆದೇ ನಾನು ಹಾಕೋದು. ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಅಡುಗೆ ಮನೆ ಫಿನಿಶ್ ಆಗ್ತಾ ಬಂತು. ಆಲ್ಮೋಸ್ಟ್ ಮೇಲೆ ಅಂದರೆ ಸಜ್ಜದ ಮೇಲೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ಒಂದು ಸ್ವಲ್ಪ ಅಂದರೆ ಈ ಕೆಳಗಡೆ ನೋಡ್ತಾ ಇರ್ಬೋದು, ಮೇಲೆಲ್ಲ ಆಯಿತು. ಈಗ ಡ್ರಾಯ್ಗಳು ಕೆಳಗಡೆ ಡ್ರಾಯ್ಗಳೆಲ್ಲ ಬಿಚ್ಚಿ ಅದನ್ನು ಒಂದು ಸ್ವಲ್ಪ ನೀಟಾಗಿ ಮಾಡಬೇಕು. ಇದು ಒಂದು ಸ್ವಲ್ಪ ರಿಸ್ಕು ಅಂತ ಅನಿಸುತ್ತೆ, ಏಕೆಂದರೆ ನಿಧಾನಕ್ಕೆ ಬಿಚ್ಚಬೇಕು. ಏನೇ ಒಂದು ಸೂಕ್ಷ್ಮ ಸ್ವಭಾವ ಅಂತ ಅನಿಸುತ್ತೆ ಇವೆಲ್ಲ. ಏಕೆಂದರೆ ಡ್ರಾಯೆಲ್ಲ ಬಿಚ್ಚಿದ್ರೆ ನಮ್ಮ ಹಸ್ಬೆಂಡ್ ಬೈತಾನೆ ಇರ್ತಾರೆ, ಯಾವಾಗಲೂ ಬಿಚ್ಚುತ್ತೀಯ, ಅದು ಒಂದು ಸ್ವಲ್ಪ ಬಂದರೆ ರಿಪೇರಿ ಫುಲ್ ಸೆಟ್ಟನೇ ತರಬೇಕು ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಮೊದಲೆಲ್ಲ ತುಂಬಾ ಕ್ಲೀನ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ಹೇಳಬೇಕು ಅಂತೇಳಿದ್ರೆ ಇತ್ತೀಚೆಗೆ ನಿಲ್ಲಿಸ್ಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಮತ್ತೆ ಪದೇ ಪದೇ ಇದೆಲ್ಲ ರಿಪೇರಿ ಮಾಡ್ತಾಯಿದ್ರೆ ತುಂಬಾ, ಆಮೇಲೆ ಒಂದೊಂದು ಐಟಮು ಕೂಡ ತುಂಬಾ ಕಾಸ್ಟ್ಲಿ ಇರುತ್ತೆ ಇವೆಲ್ಲ ಡ್ರಾಯ್ಗಳು, ಬ್ಯಾಸ್ಕೆಟ್ ಆಗಿರ್ಬೋದು ಪ್ರತಿಯೊಂದು ಕೂಡ. ಅದಕ್ಕೆ ಏನು ಮಾಡ್ತಾರೆ, ಜಾಸ್ತಿ ಬಿಚ್ಚಕ್ಕೆ ಹೋಗ್ಬಿಡಮ್ಮ ಡ್ರಾಯ್ಗಳೆಲ್ಲನೂ ನೀಟಾಗಿ ಹಂಗೆ ಒರೆಸ್ಕೊ ಅಂತ. ಈ ಥರ ಏನಾದರೂ ಡೀಪ್ ಕ್ಲೀನ್ ಮಾಡಿದಾಗ ಮಾತ್ರ ಈ ರೀತಿ ಮಾಡ್ಕೊಳ್ತೀನಿ. ನೀವೇ ನೋಡ್ತಾ ಇರ್ಬೋದು. ಏಕೆಂದರೆ ಇದು ಅಡುಗೆ ಮನೆ ನಾವೆಷ್ಟು ಸೂಕ್ಷ್ಮವಾಗಿ ನೋಡ್ಕೋಬೇಕು ಅಂತಂದರೆ, ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ, ನಾವು ಎಷ್ಟೇ ನೀಟಾಗಿ ನೋಡಿಕೊಂಡ್ರೂ ಕೂಡ ಏನಾಗುತ್ತೆ, ಎಲ್ಲ ಜಿರಳೆ ಔಷಧಿ ಕೂಡ ಸ್ಪ್ರೇ ಮಾಡೋದು ಆಗಾಗ ಜಿರಳೆದೆಲ್ಲ ಬರ್ತಾನೆ ಇರುತ್ತೆ. ನಾನು ಏನೇ ಮಾಡಿದ್ರು ಒಂದು ಲೈನ್ ಜಿರಳೆ ಔಷಧಿ ಎಲ್ಲನ ಹಾಕಿ ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಾಕ್ತೀನಿ. ಹಾಗೆ ಅಂದರೆ ಈ ಬ್ಯಾಸ್ಕೆಟಲ್ಲಿ ಏನಿದೆ, ಎರಡು ಬ್ಯಾಸ್ಕೆಟ್ ನಾನು ಒಂದು ಸ್ವಲ್ಪ ಐಟಮ್ಗಳು ಯೂಸ್ ಮಾಡೋಕ್ಕೆ ಮಡಿಕೊಳ್ತೀನಿ. ಏಕೆಂದರೆ ನಾನು ದೊಡ್ಡದು ಫ್ರಿಜ್ ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದು ಆಗ್ತಾಯಿಲ್ಲ. ಟೈಮ್ ಯಾವಾಗ ಬರುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಇಲ್ಲಿ ಡ್ರಾಯಲ್ಲಿ ಏನು ಮಾಡ್ತೀನಿ, ಒಂದು ಸ್ವಲ್ಪ ಎರಡು ಬ್ಯಾಕ್ ಸೆಟ್ ಏನು ಮಾಡ್ತೀನಿ, ಅದ್ರಲ್ಲಿ ಒಂದು ಸ್ವಲ್ಪ ಮನೆ ಐಟಮ್ಗಳು ತುಂಬ್ಕೊಳ್ತೀನಿ. ನಾವೆಲ್ಲೇ ಏನೇ ಮಡಗಿದ್ರು ಜಾಗ ಸಾಕಾಗಲ್ವೇನೋ ಅಂತಲೇ ಅನಿಸುತ್ತೆ. ಅಂದರೆ ಇಲ್ಲಿ ಡೈಲಿ ಯೂಸ್ ಮಾಡೋ ಪದಾರ್ಥಗಳನ್ನ, ಅದು ಏನಾಗಿರ್ಬೋದು, ಮಕ್ಕಳಿಗೆ ಸ್ನ್ಯಾಕ್ಸ್ ಐಟಮ್ಗಳಾಗಿರ್ಬೋದು ಅಥವಾ ಪೌಡರ್ಗಳಾಗಿರ್ಬೋದು, ಪಿಸ್ತಾ ಐಟಮ್ಗಳು, ಅಂದರೆ ಡ್ರೈ ಫ್ರೂಟ್ಸ್ ಐಟಮ್ಗಳು, ಒಂದೊಂದು ಸ್ವಲ್ಪ ಸ್ಟೋರೇಜ್ ಈ ಡೈಲಿ ಖಾಲಿಯಾಗೋ ಒಂಥರ ಇಲ್ಲಿಗೆ ಒಂದು ಸ್ವಲ್ಪ ಐಟಮ್ಗಳನ್ನ ಈ ಥರ ಬ್ಯಾಸ್ಕೆಟಲ್ಲಿ ಹಾಕಿ ಒಂದು ಸ್ವಲ್ಪ ಮಡಿಕೊಳ್ತೀನಿ ಅಷ್ಟೇ. ಇನ್ನೆಲ್ಲ ಪಾತ್ರೆಗಳಿದೆ, ಅದು ನಿಮ್ಗೆ ಹೋಗ್ತಾ ಹೋಗುತ್ತೆ, ನಿಮಗೆ ವೀಡಿಯೋದಲ್ಲಿ ಕಾಣಿಸುತ್ತೆ ಅಂತ ಅಂದ್ಕೊಳ್ತೀನಿ. ಎಲ್ಲನೂ ಡ್ರೈ ಬಿಚ್ಚಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇದನ್ನು ಹಾಕಬೇಕಾದ್ರೂ ಅಷ್ಟೇ ಒಂದು ವಾರ್ಡ್ರೋಬ್ ಡ್ರೈಗಳಾಗಲಿ ಈ ಥರ ಬ್ಯಾಸ್ಕೆಟ್ ಇರಲಿ ನೀಟಾಗಿ ನಿಧಾನವಾಗಿ ಹಾಕಬೇಕು. ಏಕೆಂದರೆ ಒಂಚೂರು ಅದನ್ನು ಕರೆಕ್ಟಾಗಿ ಹಾಕಲಿಲ್ಲ ಅಂದರೂ ಕೂಡ ಅದು ನೀಟಾಗಿ ಕೂರಲ್ಲ, ಟೈಟ್ ಅಂತ ಅನಿಸುತ್ತೆ. ಅದು ನೀಟಾಗಿ ಹೋಗಬೇಕು. ಅದೇನೋ ಒಂದು ಸ್ವಲ್ಪ ನಿಧಾನವಾಗಿ ಹಾಕಿದ್ರೆ ಅದು ನೀಟಾಗಿ ಹೋಗಿ ಕೂರುತ್ತೆ. ಅಂದರೆ ರಿಮೂವ್ ಮಾಡಬೇಕಾದ್ರೆ ಈಸಿಯಾಗಿ ಮಾಡಿಬಿಡ್ತೀನಿ, ಬಟ್ ಹಾಕಬೇಕಾದ್ರೆ ಕಷ್ಟ ಅಂತ ಅನಿಸುತ್ತೆ. ಹೆಂಗೋ ನಿಧಾನ ನೋಡ್ಕೊಂಡು ಹಾಕೋತೀನಿ. ಅದಕ್ಕೆ ಹಸ್ಬೆಂಡ್ ಬೈತಾ ಇರ್ತಾರೆ ಯಾವಾಗಲೂ, ಬಿಚ್ಚಬೇಕಾದ್ರೆ ಈಸಿಯಾಗಿ ಬಿಚ್ಬಿಡ್ತೀಯ, ಹಾಕ್ಬೇಕಾದ್ರೆ ಹೆಂಗೆಂಗೋ ಹಾಕ್ಬಿಟ್ಟು ನಗ್ಗಾಕ್ಬಿಡ್ತೀಯ ನೀನು, ನೋಡ್ಕೊಂಡು ಹಾಕು ಅಂತ ಹೇಳ್ತಾನೆ ಇರ್ತಾರೆ. ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಮಾಡಿ ಸಾಮಾನೆಲ್ಲ ಐಟಮ್ಗಳನ್ನ ತುಂಬ್ಕೊಳ್ತಾ ಇದ್ದೀನಿ ಈಗ. ಹಾಗೆ ಸಣ್ಣ ಪುಟ್ಟ ಐಟಮ್ಗಳು ಕೂಡ ಏನೇನು ಖಾಲಿಯಾಗಿದೆ ನೋಡಿಕೊಂಡು ಲಿಸ್ಟ್ ಕೂಡ ಹಾಕೋತಾ ಇದ್ದೆ. ಅಂದರೆ ಒಂದು ಸ್ವಲ್ಪ ಖಾಲಿಯಾಗಿದ್ದರೆ ಈಗ ಹೆಂಗಿದ್ರು ಹಬ್ಬಕ್ಕೆ ಒಂದು ಸ್ವಲ್ಪ ಐಟಮ್ಗಳು ಕೂಡ ಮನೆ ಸಾಮಾನೆಲ್ಲ ತರಬೇಕಾಗಿತ್ತು, ಅದಕ್ಕೋಸ್ಕರ ಹಾಗೆ ನೋಡ್ಕೊಳ್ತಾ ಇದ್ದೆ ಐಟಮ್ ಏನೇನು ಬೇಕು ಅಂತ. ಆ ಕಡೆ ಎಲ್ಲ ಆದಮೇಲೆ ಈ ಕಡೆ ಬ್ಯಾಸ್ಕೆಟಲ್ಲಿ ಬರೀ ಅಂದರೆ ಇನ್ನು ನಾಲ್ಕೈದು ಬ್ಯಾಸ್ಕೆಟಲ್ಲೆಲ್ಲ ಬರೀ ಪಾತ್ರೆಗಳು, ಕುಕ್ಕರ್ಗಳು, ಸ್ಟೀಲ್ ಪಾತ್ರೆಗಳು ಅವನ್ನೇ ಹಾಕಿದ್ದೀನಿ. ಇದನ್ನೆಲ್ಲ ಬಿಚ್ಚಿ ರೆಡಿ ಮಾಡೋಕ್ಕೆ ನನಗೆ ಕಷ್ಟ ಅಂತ ಅನಿಸುತ್ತೆ. ಯಾಕೆಂದರೆ ನಾವು ಎಷ್ಟೇ ನೀಟಾಗಿ ನೋಡಿಕೊಂಡ್ರು ಅಡುಗೆ ಮನೆ ಗಲೀಜಾಗೇ ಆಗುತ್ತೆ. ಆಗಾಗ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ.
ನೀವೇ ನೋಡ್ತಾ ಇರ್ಬೋದು, ನನಗೆ ರಿಮೂವ್ ಮಾಡೋಕ್ಕೆ ಎಷ್ಟು ಈಸಿ ಅಂತ ಅನಿಸುತ್ತೆ. ಹಾಕ್ಬೇಕಾದ್ರೆ ಈ ಥರ ಸ್ಟಕ್ ಆದಂಗೆ ಆಗುತ್ತೆ, ಏನೋ ಒಂಥರ ಟೈಟು ಅಂತ ಅನಿಸುತ್ತೆ, ಆಗೋದೇ ಇಲ್ಲ. ನನಗೆ ಎಲ್ಲಿ ಮುರಿದೋಗ್ಬಿಡುತ್ತೋ ಏನೋ ಸೂಕ್ಷ್ಮ ಮೊದಲೇ ಅಂತ ನೋಡ್ಕೊಂಡು ನಿಧಾನಕ್ಕೆ ಹಾಕಬೇಕು ಒಂದೊಂದು ಡ್ರಾಯ್ಗಳ್ನು ಕೂಡ. ಅದರಿಂದನೇ ಅದಕ್ಕೆ ನನಗೆ ಅಡುಗೆ ಮನೆ ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಬಂದಾಗೆಲ್ಲ ಇದೊಂದು ಪ್ರಾಬ್ಲಮ್ ಅಂತ ಅನಿಸುತ್ತೆ. ಅದು ನೀಟಾಗಿ ಕೂರಿಲ್ಲ ಅಂದರೆ ಮತ್ತೆ ಬಿಚ್ಚಾಕಬೇಕು. ಎಲ್ಲಾರು ಒಂದು ಸ್ವಲ್ಪ ಮುರಿದೋಗ್ಬಿಟ್ರೆ ಅಥವಾ ಏನಾರು ಆದರೆ ಹಸ್ಬೆಂಡ್ ಎಲ್ಲಿ ಬೈತಾರೆ ಅನ್ನೋ ಭಯ. ಇದೇ ಒಂದು ಟೆನ್ಷನಲ್ಲಿ ನೀಟಾಗಿ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ತೀನಿ. ಅಡುಗೆ ಮನೆ ಒಂದು ಮುಗಿದ್ರೆ ನನಗೆ ಕೆಲಸ ಮುಗ್ದಂಗೆ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು ನೀವೇ, ಫೈನಲಿ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗೀತಾ ಬಂತು. ಫೈನಲಿ ನನ್ನ ಕೆಲಸ ಎಲ್ಲ ಮುಗೀತು. ಈಗ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದೊಂದು ಪಾತ್ರೆ ತೆಗ್ದು ಮಡಗಿಬಿಡ್ತೀನಿ. ಯಾವ ಜಾಗದಲ್ಲಿ ಮಡಗಬೇಕು ಅನ್ನೋದೇ ಗೊತ್ತಾಗಲ್ಲ, ಮರ್ತೇ ಹೋಗಿರುತ್ತೆ ಯಾವ ಜಾಗದಲ್ಲಿ ಜಾಸ್ತಿ ಆಗುತ್ತಾ ಪಾತ್ರೆ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಅಡುಗೆ ಮನೇಲಿ ಕ್ಲೀನ್ ಆದಮೇಲೆ ಈಗ ಮನೆ ಕೂಡ ಎಲ್ಲ ನೀಟಾಗಿ ಒರೆಸಾಯಿತು. ನೋಡ್ತಾ ಇರ್ಬೋದು ನೀವು, ಹಾಸಿಗೆ ಕವರು, ದಿಂಬಿನ ಕವರೆಲ್ಲ ತೆಗ್ದಾಕಿದ್ದೀನಿ, ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಇದು ಆ್ಯಕ್ಚುಲಿ ಗುರುವಾರದ ವೀಡಿಯೋ. ಗುರುವಾರ ಎಲ್ಲ ಕೆಲಸ ಎಲ್ಲ ಮಾಡಿ ಮಲಿಕೊಳ್ಳೋಷ್ಟ್ರಲ್ಲಿ 11:30 ಹತ್ರ ಹತ್ರ ಆಗಿತ್ತು. ನೋಡ್ತಾ ಇರ್ಬೋದು. ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ಪೂಜೆ, ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಕ್ಕೆ ಸರೋಗುತ್ತೆ ಅಂತ ಎಲ್ಲ, ಅಂದರೆ ಎಲ್ಲ ಪ್ರತಿಯೊಂದು ವಾರ್ಡ್ರೋಬ್ ಎಲ್ಲ ಬುಧವಾರನೇ ಕ್ಲೀನ್ ಮಾಡಿ ಎಲ್ಲ ಪ್ರತಿಯೊಂದು ಕೂಡ ಮಾಡ್ಕೊಂಡಿದ್ದೆ. ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಡುಗೆ ಮನೆ ಮತ್ತು ಹಾಲೆಲ್ಲ ರೆಡಿ ಮಾಡಿದ್ದು ನಿಮಗೆ ತೋರಿಸಿದ್ದೀನಿ, ಯಾವ ರೀತಿ ನಾನು ಡೀಪ್ ಕ್ಲೀನ್ ಮಾಡ್ತೀನಿ ಅನ್ನೋದು ಕೂಡ ನಿಮಗೆ ಕಾಣಿಸುತ್ತಾ ಇರ್ಬೋದು. ಹಾಗೆ ಎಲ್ಲನೂ ಪ್ರತಿಯೊಂದು ಕೂಡ ಜೋಡಿಸಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫೈನಲಿ ನನ್ನ ಅಡುಗೆ ಮನೆ ಆಗಿರ್ಬೋದು, ಹಾಲ್ ಆಗಿರ್ಬೋದು, <clears throat> ಪ್ರತಿಯೊಂದು ಐಟಮ್ ಎಲ್ಲ ನೀಟಾಗಿ ಜೋಡಿಸಷ್ಟಿ ರೆಡಿ ಮಾಡೋಷ್ಟರಲ್ಲಿ 11:30 ಹತ್ರ ಹತ್ರ ಆಯಿತು. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ, ಎಲ್ಲ ಆದಮೇಲೆ ಯಾವ ಥರ ಕಾಣಿಸ್ತಿದೆ ನನ್ನ ಅಡುಗೆ ಮನೆ ಆಗಿರ್ಬೋದು, ಹಾಲ್ ಆಗಿರ್ಬೋದು. ಫೈನಲಿ 11:30 ಹತ್ರ ಹತ್ರ ಆಯಿತು ನನ್ನ ಕ್ಲೀನಿಂಗ್ ಮುಗಿಯೋದು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕರ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ Savari life YouTube channel. Thank you, bye bye.